NAYANA BHARGAVA NEWS ಮುಖ್ಯಾಂಶಗಳು. ಮುದ್ದೇಬಿಹಾಳ ಪಟ್ಟಣದಲ್ಲಿ 2 ದಿನ ಬಣ್ಣದ ಹಬ್ಬ. ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ಟರೆ ಕ್ರಮದ ಎಚ್ಚರಿಕೆ. ಹೋಳಿ ಹಬ್ಬದ ಹಿನ್ನೆಲೆ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ. ವಾರ್ತೆಗಳ ವಿವರ. ತಾಲೂಕಿನ ಸೌಹಾರ್ದತೆಗೆ ಭಂಗವಾಗದ ರೀತಿಯಲ್ಲಿ ಹೋಳಿ ಹಬ್ಬವನ್ನು ಆಚರಿಸಬೇಕು. ಬಣ್ಣಕ್ಕೆ ಬಣ್ಣದ ಹಬ್ಬಕ್ಕೆ ಯಾವುದೇ ಜಾತಿ ಇಲ್ಲ. ಬಣ್ಣದ ನೆಪದಲ್ಲಿ ವಿನಾಕಾರಣ ಬೇರೊಬ್ಬರಿಗೆ ತೊಂದರೆ ಕೊಟ್ಟಲ್ಲಿ ಕಾನೂನು ಪ್ರಕಾರ ಕ್ರಮವನ್ನು ಜರುಗಿಸಬೇಕಾಗುತ್ತದೆ ಎಂದು ಪೊಲೀಸ್ ಠಾಣೆಯ ಪಿಎಸ್ಐ ಸಂಜಯ್ ತಿಪರೆಡ್ಡಿ ಎಚ್ಚರಿಸಿದರು. ಗುರುವಾರ ಪೊಲೀಸ್ ಠಾಣೆಯ ಆವರಣದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಹೋಳಿ ಹಬ್ಬದ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಹಿರಿಯರು ಕಿರಿಯರಿಗೆ ಹಬ್ಬದ ಮತ್ತು ಬಣ್ಣದಾಟದ ಕುರಿತು ತಿಳುವಳಿಕೆಯನ್ನ ನೀಡಬೇಕು. ಪೊಲೀಸ್ ಇಲಾಖೆಯಿಂದಲೂ ಪ್ರಚಾರ ಮಾಡಿ ಜಾಗೃತಿಯನ್ನ ಮೂಡಿಸಲಾಗುತ್ತದೆ ಎಂದರು. ಸಭೆಯಲ್ಲಿ ಮಾಧ್ಯಮದವರು, ಸಂಘಟನೆಗಳ ಪ್ರತಿನಿಧಿಗಳು ನೀಡಿರುವ ಸಲಹೆಗಳನ್ನು ಸ್ವೀಕರಿಸಿ ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ನಡೆಯಲು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಅನಪೇಕ್ಷಿತ ಚಟುವಟಿಕೆಗಳು ಕಂಡುಬಂದಲ್ಲಿ ನಿಯಂತ್ರಿಸಲಾಗುತ್ತದೆ. ಧಾರ್ಮಿಕ ಆಚರಣೆಗಳು ಸೌಹಾರ್ದಯುತವಾಗಿರಬೇಕು. ಪೊಲೀಸ್ ಇಲಾಖೆ ಜನರ ಜೊತೆಗಿದೆ. ಯಾರಿಗೂ ತೊಂದರೆ ಕೊಡುವ ಉದ್ದೇಶ ಪೊಲೀಸರದ್ದಾಗಿಲ್ಲ ಎಂದರು.
ನನಗೆ ಆ್ಯಕ್ಚುಲಿ ಈ ಹಿರಿಯ ಮುದ್ದೇಬಿಹಾಳದ ಹಿರಿಯರಿಂದ ನನಗೆ ಗೊತ್ತಾಯ್ತು. ಕೆಲವು ಜನ ಸ್ಟೇಟಸ್ ಇಟ್ಟಾರ, ನಾನೇ ಫೋನ್ ಮಾಡಿ ತಿಳ್ಕೊಂಡ್ರಿ. 24ನೇ ತಾರೀಕು ಕಾಮದಹನ, 25, 26 ಬಣ್ಣದ. ಆ್ಯಕ್ಚುಲಿ 26ನೇ ತಾರೀಕು ಇದನ್ನ ಏನು ಅದು ಗ್ರ್ಯಾಂಡಾಗಿ ಮಾಡ್ತಾರೆ, ಅಲ್ಲಿ ದ್ಯಾಮವ್ವನ ಕಟ್ಟ ದೇವಸ್ಥಾನ ಅಂತ ಮಾಡ್ತಾರೆ ಅಂತ ಗೊತ್ತಾಯ್ತು ಆ್ಯಕ್ಚುಲಿ. ಅದಕ್ಕೆ ಏನು ನಮ್ಮ ಇಲಾಖೆಯಿಂದ ಏನು ಬೇಕಲ್ಲ ಸಹಕಾರ, ಆ್ಯಕ್ಚುಲಿ ಯಾವತ್ತೂ ಇಲಾಖೆ ನಿಮ್ಮ ಜೊತೆ ಇರುತ್ತೆ, ಆಯಿತಾ? ನಿಮ್ಮ ಸಹಕಾರ ಇಲಾಖೆಯೊಂದಿಗೆ ಇರಲಿ, ನಮ್ಮ ಸಹಕಾರ ನಿಮ್ಮ ಜೊತೆ ಇರುತ್ತೆ. ಹಂಗೆ ಒಂದ್ರಿ ಈಗ ಏನು ಈಗ ಹೇಳಿದ್ರಲ್ಲ, ಈಗ ಪ್ರಾಚೀನ ಕಾಲದಿಂದ ನಡ್ಕೊಂಡು ಬಂದಿರ್ತಾವೆ. ಯಾವುದೋ ಧಾರ್ಮಿಕ ಹಬ್ಬಗಳಿಗೆ ಯಾವುದೋ ಧರ್ಮ ಜಾತಿ ಅಂತ ಇರಂಗಿಲ್ಲ. ಯಾವುದ್ರ ಬಣ್ಣಕ್ಕೆ ಅವ್ರ ಜಾತಿಗೆ ಈ ಹತ್ತಂಗಿಲ್ಲ ಅಂತ ಏನು ಇರಂಗಿಲ್ಲ ಆ್ಯಕ್ಚುಲಿ. ಹಾಗಾಗಿ ನಿಮ್ಮ ಸಹಕಾರ ಏನಂತ, ನಿಮ್ಮ ಮಕ್ಕಳು ಇರ್ತಾರೆ, ಓಣ್ಯಾಗ ಯಾರ ಹುಡುಗರು ಇರ್ತಾರೆ, ಏನು ಇದೇ ಈಗ ಅಂದ್ರಲ್ಲ ಇವರು ಯಮಕ್ಕಿದ್ದ ಹುಡುಗರು ಅಂತಾರೆ ಆ್ಯಕ್ಚುಲಿ. ಅದ್ರ ಬಗ್ಗೆ ನಾ ಒಂದು ಹೇಳ್ತೇನೆ ಆ್ಯಕ್ಚುಲಿ. ಇಲಾಖೆಯಿಂದ ನಾವಂತಲ್ಲ, ಮುಂದಿನ ಜನ್ರೇಷನ್ ಯಾರು ಬಂದರೂ ಅಧಿಕಾರಿಗಳೆಲ್ಲ ಸ್ಪಂದನೆ ಇರುತ್ತೆ. ಈ ಹಬ್ಬದ ವಿಚಾರಕ್ಕೈತ್ಲೆ ಇಲ್ಲಿ ನಾ ಮುದ್ದೇಬಿಹಾಳದ ನಾನು ಬಾಗಲಕೋಟೆಯಲ್ಲಿ ಮಾಡಿದ್ದೀನಿ. ಅಲ್ಲಿ ಬಾಗಲಕೋಟೆಯಲ್ಲಿ ವಿಭಿನ್ನ, ಕೋಲ್ಕತ್ತಾ ಬಾಗಲಕೋಟೆಯಲ್ಲಿ ವಿಭಿನ್ನ ಆಚರಣೆ ನಡೀತಾವೆ. ನಾನು ಕೆರೂರು PSIದಾಗ ಬಾಗಲಕೋಟೆಯಲ್ಲಿ ಕಂಟಿನ್ಯೂಸ್ 5 ದಿವಸ ವಸ್ತಿ ನಾನು ಅಲ್ಲೇ ಇದ್ದೀನಿ ಆ್ಯಕ್ಚುಲಿ ಹಾಲ್ಟ್. ಆ ಥರ ಬಂದೋಬಸ್ತ್ ಇರುತ್ತಲ್ಲ, ಪ್ರತಿಯೊಬ್ಬರು ಎಲ್ಲ ಮಾಡ್ತಾರೆ, ನೀಟ್ನೆಸ್ ಆಗಿರುತ್ತೆ. ಯಾವುದೂ ಏನು ಹಿಂದೆಲ್ಲ ಇನ್ಸಿಡೆಂಟ್ ಆಗ್ಯಾವ. ಈಗ ಒಂದು ನಾವು ನೋಡೋಕತ್ತ ಒಂದು 10 ವರ್ಷ ಆತು ಯಾವುದೂ ಇನ್ಸಿಡೆಂಟ್ ಆಗಿಲ್ಲ. ಆದ್ರೆ ಅದಕ್ಕಿಂತ ಮುದ್ದೇಬಿಹಾಳ ಏನು ಖುಷಿ ಗೊತ್ತಾ, ಆ ಥರ ಇಲ್ಲ ಇಲ್ಲಿ, ನೇಚರ್ ಇಲ್ಲ ಇಲ್ಲಿ. ಪ್ರತಿಯೊಂದು ಧರ್ಮ ಮತ್ತು ಎಲ್ಲರೂ ವಿಭಿನ್ನವಾಗಿ ಆದ್ರೆ ನಿಮ್ಮ ಹಿರಿಯರ ನಿರ್ಧಾರಗಳ ಮೇಲೆ ನಿಂತಿರ್ತಾವೆ ಆ್ಯಕ್ಚುಲಿ. ಕೇಸ್ ಆಗತ್ತೋ ಬಿಡತ್ತೋ ಸೆಕೆಂಡ್ರಿ, ನಾವಂತೂ ಮಾಡಕ್ಕೆ ನಿಂತಿರ್ತೀವಲ್ಲ. ಹಿರಿಯರ ನಿರ್ಧಾರಗಳು ಹೆಂಗಿರ್ತಾವೆ ಅಂದ್ರೆ, ದೃಢ ನಿರ್ಧಾರ ಇದ್ರೆ ಆ್ಯಕ್ಚುಲಿ ಆ ಊರಿಗೆ ಒಂದು ಹೆಸರು ಬರುತ್ತೆ ಆ್ಯಕ್ಚುಲಿ. ಮುದ್ದೇಬಿಹಾಳದಾಗ ಯಾವುದೂ ಆಗಿಲ್ಲಪ್ಪ, ಈಗ ಎಲ್ಲಿ ಆ ಕಡೆ ಇಳಕಲ್ಲ, ಬಾಗಲಕೋಟೆ ಅಲ್ಲಿ ಯಾವ ಇನ್ಸಿಡೆಂಟ್ ಅಲ್ಲಿ ಹಿಂದಿನ ಸ್ವಲ್ಪ ಏನೋ ಬೇರೆ ಬೇರೆ ರೂಪ ಇರ್ತಾವಲ್ಲ ಆ್ಯಕ್ಚುಲಿ. ಎಲ್ಲರೂ ಹಿರಿಯರಿದ್ರೆ ಆ್ಯಕ್ಚುಲಿ ನಿಮ್ಗೇನು ಹಂಗೇನಾರ ಸಹಕಾರ ಇದ್ರೆ ಕೊಡು, ನಮ್ಗೆ ಕೊಟ್ಟೆ ಕೊಡ್ತೀವಿ. ಹಾಗಾಗಿ ಮತ್ತೇನಾರ ಹೇಳ್ಬೇಕಂದ್ರೆ ಇದು ಹಬ್ಬದ ಬಗ್ಗೆ ಎಲ್ಲ ಹೇಳ್ಯಾರಲ್ಲ ಹಿರಿಯರು. ಈ ಕಾಮದಹನ ಹೆಂಗಾಗತ್ತೆ ಆ್ಯಕ್ಚುಲಿ, ರೋಗ ರುಜಿನಗಳೆಲ್ಲ ಈ ಆ್ಯಕ್ಚುಲಿ ಕಾಮದಹನ ಆದ್ಮೇಲೆ ತಂಪು ವಾತಾವರಣ ಆಗ್ತದೆ ಅಂತಾರೆ ಆ್ಯಕ್ಚುಲಿ. ನಾವಂತೂ ಬಿಸಿಲು ನೋಡತ್ತೀವಿ ಇಲ್ಲಿ. ಅದಕ್ಕಾಗಿ ಇವತ್ತೇನು ಬೈಲಕ್ ಎಲ್ಲರಿಗೆ ಒಂದು ತಂಪು ವಾತಾವರಣ ಹಾಕಿದ್ರಿ ಖುಷಿ ಆ್ಯಕ್ಚುಲಿ. ಮುಂದೆ ಮಳೆಗಾಲ ಆಗಲಿ, ಈಗ ನೀರಿನ ಸಮಸ್ಯೆ ಎಲ್ಲ ಕಡೆ ಐತಿ. ಮತ್ತು ಈ ಬಣ್ಣದ ವಿಚಾರ ಅಂದ್ರೆ ಯಾರು ಇರ್ತಲ್ಲ, ಯಾರು ಪರಿಚಯಸ್ಥರಿರ್ತಾರಲ್ಲ, ಅವ್ರಿಗೆ ಬಣ್ಣ ಹಚ್ಚಿದರೆ ಅದೊಂದು ಯೋಗ್ಯ ಇರುತ್ತೆ. ಪರಿಚಯ ಗುರುತು ಪರಿಚಯ ಇರಂಗಿಲ್ಲ, ಅವ್ರು ಹೆಚ್ಚು ಸುಮ್ಮನೆ ಅದು ಅನಾವಶ್ಯಕ ಇನ್ನೊಂದು ರೂಪಕ್ಕೆ ಪಡ್ಕೊಳ್ತೈತೆ ಆ್ಯಕ್ಚುಲಿ. ಯಾವ ಧರ್ಮ, ಆ ಜಾತಿ, ಈ ಜಾತಿ, ಆ ಹುಡುಗಿ ಎಲ್ಲ ಬಂದ್ಬಿಡುತ್ತಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಹೇಳಿದ್ರಿ, ಈಗ ಎಕ್ಸಾಮ್ SSLC exam ಇರೋದು. SSLC ಎಕ್ಸಾಮ್ಗೆ ನಾ ಈ ಕಳ್ತನ ಬದಲು ಏನು ಅವೇರ್ನೆಸ್ ಮಾಡುವಂಥದ್ದು ಒಂದು ಟಮ್ ಟಮ್ಗೆ ಏನು ಅಪ್ರೋಚ್ ಮಾಡಿಸ್ತಿರ್ತೀವಿ ನಾಗ ಆ್ಯಕ್ಚುಲಿ, ಆಯ್ತಾ? ಒಂದು ವಾರದಾಗ 4 ದಿವಸ ಮಾಡ್ತೀವಿ. ಇವತ್ತು ಹೇಳಿದ್ರೆ ಅವ್ರ ಕಳ್ತನ ಬದಲ ಈಗ ನಾ ಸ್ಕೂಲ್ ಬದಲ ನಾನು ಹೇಳಿಸ್ತೇನೆ ಆ್ಯಕ್ಚುಲಿ. ಅದು ಸ್ಕೂಲ್ ಬದಲೆಲ್ಲ ಈಗ ಸ್ಕೂಲ್ ಮಕ್ಕಳಿಗೆ. ಮತ್ತು ಇನ್ನೊಂದು ಆಲ್ಮೋಸ್ಟ್ ಗೊತ್ತಿರುತ್ತೆ, ಈ ರೂಟ್ ಬೇರೆ ಮಾಡಕ್ಕಂದ್ರೆ ನಾ ಆಲ್ಮೋಸ್ಟ್ ಬೇಕಾದ್ರೆ ಈ ಕಡೆ ಬಸವ ಸರ್ಕಲ್ ಟು ಇಂದಿರಾ ಸರ್ಕಲ್ ಕಡೆ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಇರುತ್ತೆ. ಬೇಕಾದ್ರೆ ಈ ಕಡೆ ಹೋಗ್ಬೋದು ಈ ಕಡೆ ಅವರು. ಮತ್ತು ಆಲ್ಮೋಸ್ಟ್ ಅವ್ರಿಗೆ ನಾ ಈಗ ಸ್ಕೂಲ್ಗಳಿಗೆ ಹೇಳ್ತೀನಿ, SSLC ಅವ್ರಿಗೆ ಡ್ರೆಸ್ ಕೋಡ್ ಇರ್ತಾರೆ ಯೂಸ್ವಲ್ ಆಗಿ. ಡ್ರೆಸ್ ಕೋಡ್ ಇರುತ್ತೆ, ಅವ್ರ ಫ್ಯಾಮಿಲಿಯವ್ರು ಬರಂಗೆ ಅವ್ರ ಎಲ್ಲ ಪಾಲಕರಿಗೆ ಹೇಳಂತ ನಾನು ಹೇಳ್ತೀನಿ ಆ್ಯಕ್ಚುಲಿ. ಅವ್ರ ಫ್ಯಾಮಿಲಿಯವ್ರ ಜೊತೆ ಬಂದರೆ ಸೇಫ್ ಆಗಿರ್ತಾರೆ ಆ್ಯಕ್ಚುಲಿ. ಹಾಗಾಗಿ ಅದಕ್ಕೆ ನಾ ಟೀಚರ್ಸ್ ಎಲ್ಲ ಮಾತಾಡ್ತೀನಿ. ಮೊನ್ನೆ ಮೀಟಿಂಗ್ ಆಯ್ತು ಆ್ಯಕ್ಚುಲಿ. ಇದು ನಮ್ಗೆ ಅರೈಸ್ ಆಗಲಿಲ್ಲ. ಸ್ವಲ್ಪ ಭದ್ರತೆ ವಿಚಾರ ಎಷ್ಟೋ ಬಂತಲ್ಲ ಎಲ್ಲ ಪ್ರಶ್ನೆ, ನಾವು ಭದ್ರತೆ ಕೊಡೋ ವಿಚಾರಕ್ಕೆ ಈಗ ಆಲ್ಮೋಸ್ಟ್ ನಡೆದ್ರಿ ಈಗೆಲ್ಲ ಈ PUC exam.
March 25 SSLC ಪರೀಕ್ಷೆ ಪ್ರಾರಂಭಗೊಳ್ಳುತ್ತದೆ. ಪಟ್ಟಣ, ಗ್ರಾಮೀಣ ಭಾಗದಿಂದ ಪರೀಕ್ಷಾ ಕೇಂದ್ರಗಳಿಗೆ ಬರುವ ವಿದ್ಯಾರ್ಥಿ ಪಾಲಕರಿಗೆ ಬಣ್ಣ ಹಚ್ಚುವ ನೆಪದಲ್ಲಿ ತೊಂದರೆ ಕೊಡಬಾರದು. ರಸ್ತೆಗೆ ಕಲ್ಲು ಕಟ್ಟಿಗೆ ಅಡ್ಡ ಹಾಕಿ ಹಣ ವಸೂಲಿ ಮಾಡಬಾರದು. ತೊಂದರೆ ಕೊಡುವುದು ಕಂಡುಬಂದಲ್ಲಿ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಮಾರ್ಚ್ 24ರಂದು ರಾತ್ರಿ ಕಾಮದಹನ, ಮಾರ್ಚ್ 25 ಮತ್ತು 26ರಂದು ಬಣ್ಣ ಆಡಲು ಊರಿನ ಹಿರಿಯರು ತೀರ್ಮಾನಿಸಿ ಈ ಕುರಿತು ಈಗಾಗಲೇ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಬಣ್ಣದಾಟದ 2 ದಿನ ಮದ್ಯವನ್ನ ನಿಷೇಧ ಕುರಿತು ಚಿಂತನೆ ನಡೆಯುತ್ತಿದ್ದು, ಮೇಲಾಧಿಕಾರಿಗಳಿಗೆ ಈ ಕುರಿತು ಪ್ರೊಪೋಸಲ್ ಕಳಿಸಲಾಗಿದೆ. ಗ್ರಾಮೀಣ ಭಾಗದಲ್ಲಿ ರಸ್ತೆ ತಡೆದು ಬಣ್ಣದ ನೆಪದಲ್ಲಿ ಹಣ ವಸೂಲಿ ತಡೆಗಟ್ಟಲು ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಗ್ರಾಮ ದೇವತೆಯ ಕಟ್ಟೆಯ ಹತ್ತಿರ 2 ದಿನ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗುತ್ತದೆ ಎಂದರು.
ಎಕ್ಸೈಸ್ ಸರಾಯಿ ನಿಷೇಧ ಬಗ್ಗೆ ಹೇಳಿದರು. ನಾ ಅದರಲ್ಲಿ ಆಲ್ರೆಡಿ ಈಗ ಪ್ರಪೋಸಲ್ ಕಳಿಸಿದ್ರು, ಮೊನ್ನೆ SP sir ಕಳಿಸಿದ್ವಿ, 2 ದಿವಸ ಡ್ರೈ ಡೇ ಅಂತೇಳಿ ಮಾಡ್ಬೇಕಂತೇಳಿ. 2 ದಿವಸದ 25, 26, ಟೋಟಲ್ 4 ದಿವಸದ ನಾವು ಕಳಿಸಿದ್ವಿ. ಅದನ್ನ ಸ್ವಲ್ಪ ಕರೆಕ್ಷನ್ ಮಾಡಿಸಿದ್ವಿ. ರಂಗಪಂಚಮಿ ದಿವಸ ಏನಿಲ್ಲ, ಏನೇನು ಮಾಡಂಗಿಲ್ಲ ಅಂತ ಗೊತ್ತಾಯ್ತು ನನಗೆ ಇಲ್ಲಿ.
ಈ ಭಾಗದಾಗ ಮಾಡಂಗಿಲ್ಲ ಅಂತ ಗೊತ್ತಾಯ್ತು. ರಂಗಪಂಚಮಿ ದಿವಸ ಬಿಟ್ಟು ಬಿಟ್ಟು 25, 26ಕ್ಕೆ ನಾವು ಡ್ರೈ ಡೇ ಎಕ್ಸಸೈಸ್ ಕಳಿಸಿದ್ವಿ. ಅದು ಪ್ರಪೋಸಲ್ ಅಪ್ರೂವಲ್ ಆದರೆ ಅದೇನು ಇರುತ್ತೆ, ಅದನ್ನ ಬಿಟ್ಟು ಅದ್ರದ್ದೇನು ಅದನ್ನ ಬಿಟ್ಟು ಏನು ವಾಚ್ ಔಟ್ ಮಾಡೋ ನಾವೇನು ವಾಚ್ ಮಾಡ್ಬೇಕಲ್ಲ, ಅದನ್ನ ಕಂಟಿನ್ಯೂಸ್ ನಮ್ಗೆ ಇರುತ್ತೆ ಇಲಾಖೆ ವತಿಯಿಂದ. ಹಂಗೇನು ನಿಮ್ಗೆ ಮಾಹಿತಿ ಇದ್ರೆ ನಮಗೂ ಫೋನ್ ಮಾಡಿರಿ, ನಂಬರ್ ಎಲ್ಲರ ತನಕ ಇದೆ, ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿದೆ. ಹಂಗಾಗಿ ಅದು ಮಾಡಿರಿ. ಮತ್ತು ಇನ್ನೊಂದು ಹೇಳ್ಬೇಕಾದ್ರೆ, ನಾವು ಅವ್ರು ಹೇಳಿಲ್ಲ ಗ್ರಾಮೀಣ ಭಾಗದಾಗಂದಲ್ಲ, ನಾನು ಇನ್ನು ಆ್ಯಕ್ಚುಲಿ ನೆಕ್ಸ್ಟ್ ಟೈಮ್ ಇಂಥ ಫಂಕ್ಷನ್ ಬಂದ್ರೆ ನಾನು ಹೇಳ್ತೀನಿ ಎಲ್ಲರಿಗೂ ತಿಳಿಸಿ ಎಲ್ಲರಿಗೆ, ಆಯಿತಾ? ಎಲ್ಲ ಹಿರಿಯರನ್ನ ಬರ್ತಾ ಅಂತ ಅನ್ಕೊಂಡಿದ್ದೆ, ಆ ಟೈಮ್ ಸ್ವಲ್ಪ ವೇರಿಯೇಷನ್ ಆಯ್ತಲ್ಲ, ಹಿಂಗಾಗಿ ಕೆಲವರು ಬಂದು ಬಂದು ಹೋದ್ರೆ ಆ್ಯಕ್ಚುಲಿ ಹಂಗೆ ಅದೊಂದು ಇದನ್ನ ದ್ಯಾಮವ್ವನ ಕಟ್ಟಕ್ಕೆ ಏನು ನಾವು ಬಂದೋಬಸ್ತ್ ಮಾಡ್ಕೋಬೇಕಲ್ಲ, ಅದನ್ನ ಆಲ್ಮೋಸ್ಟ್ ನಾವು ಅಲ್ಲಿ ಖುದ್ದು ಹಾಜರಿದ್ದ, ನಮ್ಮ ಇಲಾಖೆ ಪ್ರತಿಯೊಬ್ಬರು ಹಾಜರಿದ್ದ, ಏನೂ ಅಸ್ತವ್ಯಸ್ತ ಆಗಲ್ದಂಗೆ ಮುದ್ದೇಬಿಹಾಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಏನು ಹಬ್ಬದ ಆಚರಣೆಗೆ ಏನು ಅಡಚಣೆ ಆಗಲ್ದಂಗೆ ಆ ಒಂದು ಸಂಸ್ಕೃತಿ ಪರಂಪರೆ ಮುಂದಿನ ಜನ್ರೇಷನ್ಗೂ ನಾವು ಬಿಟ್ಟು ಹೋಗ್ಬೇಕು ಆ್ಯಕ್ಚುಲಿ. ನಮ್ಗೆ ಅಂತಲ್ಲ, ಗೋವಾ ಹೋಗ್ತಾರ ಅಲ್ಲಿ ಹೋಗ್ತಾರ ಅಂತಲ್ಲ, ಅವ್ರ ವೈಯಕ್ತಿಕ ವಿಚಾರಗಳನ್ನ ಯಾರನ್ನೂ ಹಿಡಿದಿಟ್ಟುಕೊಳ್ಳುವಂಥ ಜವಾಬ್ದಾರಿ ನಮ್ದಲ್ಲ. ಬರ್ರಿ, ಆ್ಯಕ್ಚುಲಿ ನಾವು ಅಲ್ಲಿಂದ ಈ ಕೆಲಸ ಮಾಡಕ್ಕೆ ಬಂದೀವಿ ಆ್ಯಕ್ಚುಲಿ. ಏ ಮುದ್ದೇಬಿಹಾಳ ಹಿಂಗೆ ಮಾಡ್ತೀರಪ್ಪ ಅಂತ ನಮಗೊಂದು ಖುಷಿ ಆಗುತ್ತೆ ಆ್ಯಕ್ಚುಲಿ.
ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಶಿರೋಳ್ ಮಾತನಾಡಿ, ಇಂದಿನವರೆಗೂ ನಮ್ಮೂರಿನಲ್ಲಿ ಹಬ್ಬದಲ್ಲಿ ಯಾವುದೇ ಶಾಂತಿ ಭಂಗವಾಗಿಲ್ಲ. ನಾವೆಲ್ಲರೂ ಸೌಹಾರ್ದವಾಗಿದ್ದೇವೆ. ಎಲ್ಲರೂ ಸೇರಿ ಬಣ್ಣದ ಹಬ್ಬವನ್ನ ಆಡುತ್ತೇವೆ. ಇದು ಹಿಂದೂ ಮುಸ್ಲಿಮರ ಹಬ್ಬವಾಗಿದೆ. ಎಲ್ಲರೂ ಪರಸ್ಪರ ಸಹಕರಿಸುತ್ತೇವೆ ಎಂದರು.
ಗಲಭೆಗಳಾಗಲಿ, ಯಾವುದೇ ಒಂದು ಗಲಾಟೆಗಳಾಗಲಿ ಇನ್ನೂ ತನಕ ಮುದ್ದೇಬಿಹಾಳ ತಾಲೂಕಿನಲ್ಲಿ ಆಗಿಲ್ಲ. ಯಾಕಪ್ಪ ಆಗಿಲ್ಲ ಅಂದರೆ, ನಿಜವಾಗ್ಲೂ ಉಗಾದಿ ಹಬ್ಬ ಬಂದರೆ ನಾವೆಲ್ಲ ಮುಸ್ಲಿಂ ಬಾಂಧವರು ಹೋಗಿ ಅವ್ರ ಹತ್ರ ಅವ್ರ ಮನೆಗೆ ಹೋಗಿ ಬೇವು ಬೆಲ್ಲವನ್ನು ಸೇವಿಸಿಕೊಂಡು ಬರ್ತೇವೆ. ನಮ್ಮ ರಂಜಾನ್ ಹಬ್ಬ ಬಂದರೆ ಅವರು ಹಿಂದೂ ಬಾಂಧವರು ನಮ್ಮ ಮನೆಗೆ ಬಂದು ಸುರಕುಂಭವನ್ನು ಕುಡಿದುಕೊಂಡು ಹೋಗ್ತಾರೆ. ಅದೇ ಥರನಾಗಿ ಹೋಳಿ ಹಬ್ಬದಲ್ಲಿ ಕೂಡ ಎಲ್ಲ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡಿ ಬಣ್ಣವನ್ನು ಆಚರಣೆ ಪರವಾಗಿ ಇದೊಂದು ನಿಜವಾಗ್ಲೂ ಹೋಳಿ ಹಬ್ಬ ಅನ್ನೋದಕ್ಕಿಂತ ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಹಬ್ಬ ಅಂತ ಹೇಳಲು ನಾನು ಇಚ್ಛೆ ಪಡ್ತೀನಿ. ಯಾಕಪ್ಪ?
ಪುರಸಭೆಯ ಮಾಜಿ ಸದಸ್ಯ ಬಸಯ್ಯ ನಂದಿಕೇಶ್ವರ ಮಠ್ ಮಾತನಾಡಿ, ಗೌರವದಿಂದ ಬಣ್ಣದಾಟ ಆಡಬೇಕು. ಇದು ಪರಸ್ಪರ ಬಾಂಧವ್ಯ ಬಸೆಯುವ ಹಬ್ಬ. ನಮ್ಮಲ್ಲಿನ ಕಲ್ಮಶ ಸುಟ್ಟು ಹೊಸ ಜೀವನ ಆರಂಭಿಸುವ ಹಬ್ಬ. ಆದರೆ ಇಂದು ಇದು ದ್ವೇಷ ತೀರಿಸಿಕೊಳ್ಳುವ ಹಬ್ಬವಾಗಿದೆ. ಪೊಲೀಸ್ ಇಲಾಖೆಯಿಂದ ಕಿಡಿಗೇಡಿಗಳನ್ನ ಮೊದಲೇ ಗುರುತಿಸಿ ಎಚ್ಚರಿಕೆಯನ್ನ ನೀಡಬೇಕು. ಬಜಾರ್ನಲ್ಲಿ ಬಣ್ಣ ಆಡುವಾಗ ಅನ್ಯ ಧರ್ಮೀಯರ ಅಂಗಡಿ ಬಂದ್ ಮಾಡಿಸಬೇಕು. ರಸ್ತೆ ತಡೆ ಮಾಡಿ ಹಣ ವಸೂಲಿಗೆ ತಡೆ ಹಾಕಬೇಕು ಎಂದರು.
ಹಿಂಗಾಗಿ ಇರೋರೇ ನಾವು ಕೆಲವಷ್ಟು ಜನ ಇರ್ತೀವಿ. ನಾವು ಸ್ವಲ್ಪ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ಹಬ್ಬ ಆಚರಣೆ ಮಾಡೋಣ. ಅದಕ್ಕೆ ಪೊಲೀಸ್ ಇಲಾಖೆಯವರು ತಮ್ಮ ಕಡೆಯಿಂದ ಏನು ಸೂಕ್ತವಾದ ರಕ್ಷಣೆ ಕೊಡಬೇಕು ಅಥವಾ ಅದಕ್ಕೊಂದು ನಿರ್ದೇಶನ ಕೊಡಬೇಕು, ಕೊಡುವಂಥ ಕೆಲಸ ಆಗಬೇಕು. ಇನ್ನು ಕೆಲವು ಕಡೆ ಬಣ್ಣ ಆಡುತ್ತಾರೆ, ಕೆಲವು ಕಡೆ ಇನ್ನೂ ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಆಡ್ರಿ, ಇನ್ನೊಂದು ಸ್ವಲ್ಪ ಆಡ್ರಿ ಅಂತ ನೀವು ಒಂದು ಸ್ವಲ್ಪ ಹುರುಪು ತುಂಬಿ ಇನ್ನೊಂದು ಸ್ವಲ್ಪ ಬಣ್ಣ ಆಡೋಕೆ ಹಚ್ಬೇಕು. ಯಾಕಂದ್ರೆ ಹಿಂಗಾದ್ರೆ ಇದು ಬಣ್ಣದ ಆಟನೂ ಬಂದ್ ಆಗುವಂಥ ಪರಿಸ್ಥಿತಿ ಆಗಬಾರ್ದು. ಅದಕ್ಕೊಂದು ಸ್ವಲ್ಪ ಹೆಚ್ಚಿನ ಅವಕಾಶ ಕೊಟ್ಟವ್ರಿಗೆ ಬಣ್ಣ ಆಡಿಸೋದಕ್ಕೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾರು ಅಲ್ಲಿ ಏನಾದ್ರು ನಡೆದ್ರೆ ಊರಿನ ಒಳಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ನಾವೇನು ಪೀಸ್ ಕಮಿಟಿ ಒಳಗೆ ಬಂದೀವಿ, ನಾವೆಲ್ಲರೂ ನಿಂತು ಆ ರೀತಿ ಒಂದು ಯಾವ್ದಾದ್ರು ಪ್ರಸಂಗಗಳು ಬಂದರೆ ನಾವು ಬಂದು ನಿಂತು ಅದನ್ನು ನಿಯಂತ್ರಣ ಮಾಡುವಂಥದ್ದು, ಅವ್ರಿಗೆ ತಿಳುವಳಿಕೆ ಹೇಳುವಂಥ ಕೆಲಸ ಮಾಡ್ತೀವಿ. ಮನೇಲಿರ್ತಕ್ಕಂಥ ಸಹೋದರ ಸಹೋದರಿಯರು ಬಣ್ಣ ಆಡೋದ್ರ ಜೊತೆಗೇನೆ ಒಂದೊಂದು ಕುಟುಂಬದವರು ಕುಟುಂಬ ಸಮೇತ ನಾವೇನ ಬೇರೆ ಬೇರೆ ಹಬ್ಬಕ್ಕೆ ಹೆಂಗೆ ನಾವು ಈ ಬನ್ನಿ ಕೊಡಾಕ ಅಥವಾ ಕುಸ್ರಳು ಕೊಡಾಕ ಏನು ಮನೆ ಮನೆಗೆ ಅಡ್ಡಾಡ್ತೀವಿ, ಆ ರೀತಿ ಮನೆ ಮನೆಗಳಿಗೆ ಹೋಗಿ ಬಣ್ಣ ಹಚ್ಚಿ ಬಣ್ಣ ಆಡಿ ಬರುವಂಥ ಹಬ್ಬ ಇದು. ನಾವು ಸಣ್ಣವರಿದ್ದಾಗ ನಮ್ಮ ಮನೆಗಳಿಗೆ, ನಮ್ಮ ಮನೆ ಹಿರಿಯರು ಮನ್ಯಾಗ ಇರ್ತಿದ್ರು. ಈ ವೀರೇಶ್ವರ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು, ಬಹುಶಃ ಈ ಹುಲ್ಕಂಡಿಯವರು, ಕಟ್ಟಿ ಚೆನ್ನಪ್ಪವರು, ಏನು ಬರ್ತಕ್ಕಂಥ ಈ ಮನೆತನಗಳು ಮಂದಿ ಅದಾರ, ಅವರೆಲ್ಲರೂ ಸೇರಿ ಈ ಬಣ್ಣದ ಡಬ್ಬಿ ತೊಗೊಂಡ್ಬರ್ತಿದ್ರು. ಸಾಮಾನ್ಯ ಹಸಿರು ಬಣ್ಣನೇ ಇರ್ತೈತಿ. ಬಣ್ಣ ಡಬ್ಬಿ ತೊಗೊಂಡು ಬಂದು ಮನೆಗಳಿಗೆ ಬಂದು ಆ ಮನೆಯೊಳಗೆ ಹಿರಿಯರನ್ನ ಕರೆದು ಕುರ್ಚಿ ಮೇಲೆ ಕೂಡಿಸಿ ಅವ್ರಿಗೆ ಬಣ್ಣ ಹಚ್ಚಿ ಆ ನಂತರ ಅವ್ರ ಮನ್ಯಾಗ ಒಂದು ಸ್ವಲ್ಪ ನಾಷ್ಟ ಮಾಡಿಸೋನು, ಚಹಾ ಮಾಡಿಸೋ, ಚಹಾ ಕುಡಿದು ಹಬ್ಬ ಒಂದು ಸ್ವಲ್ಪ ಹೊಸ್ನಿ ಮುಂದೆ ನಿಂತು ಒಂದು ಎರಡು ಸಲ ಲಬ ಲಬ ಹೊಯ್ಕೊಂಡು ಹೋಗ್ತಿದ್ರು. ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ಕಾಲಕ್ಕೆ ಹೊಡೆದಾಡಿರ್ತಾರೆ, ಹಿರಿಯರು ಬಂದು ಬಿಡಿಸಿಬಿಟ್ಟಿರ್ತಾರೆ ಜಗಳ, ಅಥವಾ ಆಗಿರಂಗಿಲ್ಲ ಅವತ್ತು. ಅವನ್ನ ಹೋಳಿ ಹುಣ್ಣಿಮೆ ಟಾರ್ಗೆಟ್ ಮಾಡೋದು ಮಾಡಿ ಗುರಿ ಇಟ್ಟು ಹೋಳಿ ಹಬ್ಬ ನಡೆದಾಗ ಬಣ್ಣ ಆಡು ನೆವ ಮಾಡ್ಕೊಂಡು ಬಂದು ಅವ್ನು ತಿರುಗಾಡಿ ಹೊಡೆದು ಬಿಡೋದು. ಇವ್ರೇನು ನಮ್ಮಂತರ ಕೆಲವೆಲ್ಲ ಸೇರಿ ಬಣ್ಣ ಆಡಿಸ್ಬೇಕು ಅಂತ ಖುಷಿಲೇ ಹುರುಪ್ಲೆ DJ sound ಹಚ್ಚಿ ಬಣ್ಣ ತರಿಸಿ ಖರ್ಚು ಮಾಡಿ ಎಲ್ಲ ಮಾಡಿ ಏನು ಬಣ್ಣ ಹಚ್ಚಿರ್ತೀವಲ್ಲ, ಅವರಿಗೆ ಧರ್ಮ ಸಂಕಟ. ಇದು ಸಂಜೆ ತನಕ ಎಷ್ಟು ಜಲ್ದಿ ಮುಗಿತದ ಅಷ್ಟು ಚಲೋ, ಎಷ್ಟು ಜಲ್ದಿ ಮುಗಿತದ ಅಷ್ಟು ಚಲೋ ಅನ್ನೋ ಸಂಕಟದೊಳಗೆ ಇರ್ತೀವಿ ನಾವು. ಯಾವಾಗ ಯಾರು ಜಗಾಡ್ತಾರೋ ಗೊತ್ತಾಗಂಗಿಲ್ಲ. ಎರಡನೇದು ಭಾಳ ಮುಖ್ಯವಾಗಿ ಅಂದ್ರೆ ಹಬ್ಬ ಹೋಳಿ ಹುಣ್ಣಿಮೆ ಬಜಾರ್ದಾಗ ದ್ಯಾಮನ್ ಕಟ್ಟಿ ಹತ್ರ ಬಣ್ಣ ಆಡ್ತಾರೆ. ಅಲ್ಲಿ ಕೆಲವ್ರು ಅಂಗಡಿ ಹಚ್ಕೊಂಡು ಕೂಡ್ತಾರೆ. ಅಂಗಡಿ ಹಚ್ಕೊಂಡು ಕೂಡ್ದಾಗ ಈ ಹುಡುಗರು ಬಣ್ಣ ಚೆಲ್ಲಾಡ್ತಾರ, ತೂರಾಡ್ತಾರೆ, ಏನೋ ಮಾಡ್ತಾರೆ. ಅದು ಹೋಗಿ ಅವ್ರ ಅಂಗಡಿಗೆ ಬಿತ್ತು ಅವ್ರಿಗೆ ಬಿತ್ತು ಅಂತಂದ್ರೆ ನನಗೆ ಯಾಕೆ ಬಣ್ಣ ಸಿಡಿಸಿದೆ ಅಂತ ಜಗಳ ತೆಗೆಯುವಂಥ ಸಂಭವಗಳು ಭಾಳ ಸಲ ಇರ್ತವೆ. ಅಂಥವು ಭಾಳ ಕಂಟ್ರೋಲ್ ಮಾಡಾಕತ್ತಿದ್ವಿ. ಅದಕ್ಕೆ ಆ 2 ದಿನ ಏನದಲ್ಲ, ಆ ಸುತ್ತಮುತ್ತ ವ್ಯಾಪ್ತಿಯೊಳಗೆ ಬಣ್ಣ ಆಡೋ ಜಾಗದೊಳಗೆ ಅಗದಿ ಸಮೀಪದೊಳಗೆ ವಿಶೇಷವಾಗಿ ಹೆಣ್ಮಕ್ಳು ಕೂತಿರ್ತಾರೆ ಬಣ್ಣ ಆಡಕ್ಕೆ, ಬದು ವ್ಯಾಪಾರ ಮಾಡೋದಕ್ಕೆ. ವ್ಯಾಪಾರ ಅವರ ಪಾಪ ಏನೂ ಅನ್ನಲ್ಲ ಅವರು, ಅವ್ರು ಏನೂ ಅನ್ನಂಗಿಲ್ಲ, ಅವ್ರು ಏನೂ ಭಯಂಗಿಲ್ಲ, ಅಥವಾ ಬಣ್ಣ ಸಿಡಿದ್ರು ಏನೂ ಅಂದಿಲ್ಲ. ಆದ್ರೆ ಅಕಸ್ಮಾತ್ ಇದೇ ಒಂದು ಕಾರಣ ಆಗಿ ಇದೇ ಒಂದು ದೊಡ್ಡದಾಗಿ ಬೇರೆ ಬೇರೆ ಮತ್ತೆ ಮುಂದಿನ ವರ್ಷ ಹಬ್ಬ ಆಚರಣೆ ಮಾಡೋದಕ್ಕೆ ಆಗುವಂಥ ಒಂದು ತೊಂದರೆಗಳಾಗಬಾರ್ದು. ಈ ನಿಟ್ಟಿನೊಳಗೂ ಪೊಲೀಸ್ ಇಲಾಖೆಯವರು ಸ್ವಲ್ಪ ಎಚ್ಚರಿಕೆ.
ಹಿರಿಯ ಪತ್ರಕರ್ತ ಡಿಬಿ ವಡವಡಗಿ ಮಾತನಾಡಿ, ಮಾರ್ಚ್ 25ರಂದು ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭಗೊಳ್ಳಲಿದ್ದು, ಪರೀಕ್ಷೆಗೆ ಬರುವವರಿಗೆ ಆಗುವ ಸಂಭವನೀಯ ತೊಂದರೆಯನ್ನ ತಡೆಗಟ್ಟಬೇಕು. ನಾರಾಯಣಪುರ ರಸ್ತೆಯ ವೀರೇಶನಗರ ಹತ್ತಿರ, ತಂಗಡಿ ರಸ್ತೆಯ ನೇವಗಿರಿ ಹತ್ತಿರ, ಆಲ್ಮಟ್ಟಿ ರಸ್ತೆಯ ಕೆಲವು ತಾಂಡಗಳಲ್ಲಿ ಯುವಕರು ತಂಡಗಳು ರಸ್ತೆಗೆ ಅಡ್ಡಲಾಗಿ ದೊಡ್ಡ ಕಲ್ಲು ಹಾಕಿ ಹಗ್ಗ ಹಿಡಿದು ಸಂಚರಿಸುವ ಸಾರ್ವಜನಿಕರನ್ನ ತಡೆದು ಬಣ್ಣದ ನೆಪದಲ್ಲಿ ಹಣ ವಸೂಲಿ ಮಾಡಿ ತೊಂದರೆ ಕೊಡುತ್ತಾರೆ. ಇದನ್ನ ತಡೆಗಟ್ಟಲು ಮೊದಲೇ ಬೀಟ್ ಪೊಲೀಸರ ಮೂಲಕ ಎಚ್ಚರಿಕೆಯ ಸಂದೇಶ ರವಾನಿಸಬೇಕು. ಮಾರ್ಚ್ 25, 26 ಎರಡು ದಿನ ಪೊಲೀಸ್ ವಾಹನಗಳು ಆ ರಸ್ತೆಗಳಲ್ಲಿ ಸಂಚರಿಸಿ ಕಿಡಿಗೇಡಿಗಳಿಗೆ ಬಿಸಿ ಮುಟ್ಟಿಸಬೇಕು ಎಂದರು.
ದಂಧೆ ಭಾಳಷ್ಟು ಜೋರಾಗಿ ನಡೆದದ. ಈಗೀಗ ಮೊದಲು ಏನು ಮಾಡ್ತಾಯಿದ್ರು, ಯಾರೋ ಒಂದು ನಾಲ್ಕೈದು ಮಂದಿ ಕಿಡಿಗೇಡಿಗಳು ಮಾಡ್ತಿದ್ರು. ಈ ಗೋವಾಕ್ಕೆ ಅಲ್ಲೇ ಇಲ್ಲೇ ದುಡಿಯೋಕೆ ಹೋದವರೆಲ್ಲ ಹೊಳ್ಳಿ ಊರಿಗೆ ಬಂದ್ಬಿಟ್ಟಾರೆ. ಈಗ ಅವ್ರ ಕೆಲಸ ಏನಪ್ಪ ಅಂದರೆ ಊರಾಗ ಒಂದು ಹುಡುಗರ ತಂಡ ಕಟ್ಕೊಳ್ಳೋದು, ರಸ್ತಾಗ ನಿಂತು ಬಿಡೋದು, ದೊಡ್ಡ ದೊಡ್ಡ ಕೊಡ್ಡ ಅಡ್ಡ ಹಾಕೋದು, ಇಲ್ಲ ಹಗ್ಗ ಹಿಡ್ಕೊಂಡು ನಿಂದ್ರೋದು. ಆ ಬರೋರು ಬೈಕ್ನವರಾಗಲಿ ಯಾರೋ ವೆಹಿಕಲ್ದವರಾಗಲಿ ಅವ್ರ ವಾಹನ ನಿಂದ್ರಿಸೋದು, ರೊಕ್ಕ ಕೊಡ್ರಿ ಇಲ್ಲ ಬಣ್ಣ ಹಾಕ್ತೀವಿ ಅಂತ ಅನ್ನೋದು, ರೊಕ್ಕ ಕೊಡಲಿಲ್ಲ ಅಂದ್ರೆ ಅವ್ರ ಜೊತೆ ಜಗಳ ತೆಗೆಯೋದು, ಇಂಥ ಎಷ್ಟೋ ಘಟನೆಗಳನ್ನು ಸ್ವತಃ ನಾನು ಕೂಡ ಅನುಭವಿಸಿದ್ದೀನಿ ಅದನ್ನು.
ನಾನು ಕೂಡ ಅನುಭವಿಸಿ ಸಂದರ್ಭ ಬಂದಾಗೆಲ್ಲ ಅಲ್ಲಿ ಬೀಟ್ನವ್ರನ್ನ ಕರೆಸಿ, CPI ಅವ್ರನ್ನ, PSI ಅವ್ರನ್ನ ಕರೆಸಿ ಅದನ್ನು ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ನಾನು. ಸೊ ಆದಷ್ಟು ಇಲ್ಲಿ ಹಳ್ಳಿಯಿಂದ ಬಂದವ್ರು ಯಾರಾದರೂ ಇದ್ರಿ ಅಂತಂದರೆ ಸ್ವಲ್ಪ ಅದ್ರ ಬಗ್ಗೆ ಜಾಗ್ರತೆ ವಹಿಸ್ರಿ. ಮತ್ತು ಈ ಬೀಟ್ನವರು ಸ್ವಲ್ಪ ಆ ಭಾಗದಲ್ಲಿ ಹೆಚ್ಚು ತಿರುಗಾಟ ಮಾಡಬೇಕು ಅವತ್ತು. ಅವ್ರನ್ನ ಸ್ವಲ್ಪ ಊರಿಗೆ ಮುಂಚಿತವಾಗಿಯೇ ಊರಾಗ ಹೋಗಿ ಈ ರೀತಿ ಮಾಡಿದರೆ ಈ ಸರಿ ಕೇಸ್ ಮಾಡ್ತೀವಿ ಅಂತೇಳಿ ಒಂದು ಸ್ವಲ್ಪ ಅಂಜಿಕೆ ಹಾಕಿದ್ರಿ ಅಂತಂದರೆ ಅದು ಸ್ವಲ್ಪ ಹೆಚ್ಚು ಪರಿಣಾಮ. ಆದರೂ ಕೆಲವರು ಇತ್ತೀಚಿನ ಹುಡುಗರು, ಕೆಲವರು ಯಮಕ್ಕಿದ್ದವ್ರು ಅಂತ ಹೇಳ್ತೀವಿ ನಾವು ಅವರಿಗೆ, ಅಂದರೆ ಒಂದು ರೀತಿ ಹುಂಬತನ ಇದ್ದವರು, ಅಂಥವ್ರು ಭಾಳ ಜೋರ್ಲಿಂದ ಬಣ್ಣ ಆಡ್ತಾರೆ. ಸೊ ಅದನ್ನು ಅಂಥವ್ರನ್ನ ಕಂಟ್ರೋಲ್ ಮಾಡುವ ಶಕ್ತಿ ನಿಮಗಿದೆ. ಅದು ಒಂದು ಕಂಟ್ರೋಲ್ ಮಾಡಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಆವತ್ತಿನ ದಿವಸ SSLC ಪರೀಕ್ಷೆಗೆ ಮತ್ತು ಹೋಳಿ ಹಬ್ಬಕ್ಕೂ ಕೂಡ ಯಶಸ್ಸು ಸಿಗುತ್ತೆ ಅನ್ನೋದು ನನ್ನ ಸ್ವಲ್ಪ. ಪೊಲೀಸ್ ಇಲಾಖೆಯವರು ಇನಿಷಿಯೇಷನ್ ತಗೊಂಡು ಒಂದು ಮೈಕ್ ಅನೌನ್ಸ್ಮೆಂಟ್ ಮುಖಾಂತರ ಊರಲ್ಲೆಲ್ಲ ಪ್ರಚಾರ ಮಾಡಿದರೆ, ಈ ರಸ್ತೆಗಳಲ್ಲಿ ಮುಖ್ಯವಾಗಿ ನಾಲತೋಡು ರಸ್ತೆ, ತಂಗಡಿಗೆ ರಸ್ತೆ ಮತ್ತು ಆಲ್ಮಟ್ಟಿ ರಸ್ತೆ ಪ್ರಚಾರ ಮಾಡಿ ವಿದ್ಯಾರ್ಥಿಗಳಿಗೆ, ಅವ್ರ ಪಾಲಕರಿಗೆ ಯಾವುದೇ ಕಾರಣಕ್ಕೂ ಅಡ್ಡಿ ಉಂಟು ಮಾಡಬಾರ್ದು ಅನ್ನೋ ಸಂದೇಶವನ್ನು ಕೊಡುವಂಥ ಕೆಲಸವನ್ನು, ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಒಂದು 2-3 ದಿನ ಮಾಡಿದಿರಿ ಅಂತಂದರೆ ಬಹುಶಃ ಜನರಿಗೆ ಆ ಸಂದೇಶ ತಲುಪೋದಕ್ಕೆ ಅನುಕೂಲ ಆಗುತ್ತೆ.
ಮಾಂತೇಶ್ ಬೂದಿಹಾಳ್ಮಠ್ ಮಾತನಾಡಿ, ಪ್ರತಿ ಬಾರಿ ಹಬ್ಬವನ್ನು ಸೌಹಾರ್ದವಾಗಿಯೇ ಆಚರಿಸಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹಬ್ಬದ ರಂಗಿನ ಆರ್ಭಟ ಕಡಿಮೆಯಾಗಿದೆ. ಪಟ್ಟಣದ ದ್ಯಾಮವ್ವನ ಕಟ್ಟಿ ಹತ್ತಿರವೇ ಹಬ್ಬದ ರಂಗು ಎರಡು ದಿನವೂ ಜೋರಾಗಿರುತ್ತದೆ. SSLC ಪರೀಕ್ಷಾ ಕೇಂದ್ರಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಪ್ರತ್ಯೇಕ ಮಾರ್ಗ ಸೂಚಿಸುವುದು ಸೂಕ್ತವೆಂದು ಸಲಹೆ ನೀಡಿದರು. ಯುವ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಪುಂಡ್ಲಿಕ್ ಮುರಾಳ್ ಮಾತನಾಡಿ, ಹಬ್ಬದ ಹೆಸರಿನಲ್ಲಿ ಮದ್ಯವನ್ನು ಸೇವಿಸಿ ಬಣ್ಣ ಹಚ್ಚುವುದರಿಂದ ಕಲಹಗಳು ಆರಂಭವಾಗುತ್ತವೆ. ಅಂದು ಅಕ್ರಮವಾಗಿ ನಡೆಯುವ ಮದ್ಯ ಮಾರಾಟವನ್ನು ತಡೆಗಟ್ಟಬೇಕು. ಇದರಿಂದ ಕಿಡಿಗೇಡಿಗಳ ಕೃತ್ಯಗಳಿಗೆ ನಿಯಂತ್ರಣ ಹೇರಬಹುದು ಎಂದರು.
ಸಿಚುವೇಶನ್ ಭಾಳ ಕಡಿಮೆ ಇದೆ. ಯಾಕಂದ್ರೆ ಈ ಸರಿ ನಾವು ಸಿಕ್ಕಾಪಟ್ಟೆ ಬಣ್ಣಾಡಿದ್ರೆ ನೀರಿನ ಸಮಸ್ಯೆನೂ ಭಾಳ ಇದೆ. ಅದಕ್ಕೆ ದಯಮಾಡಿ ಹೋಳಿ ಸಮಿತಿಯ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ಆಲ್ಮೋಸ್ಟ್ ಆಲ್ ಈ ಸರಿ ಒಣ ಬಣ್ಣನ ಹಚ್ಚ್ರಿ. ಯಾಕಂದ್ರೆ ವಾರ್ನೀಸ್ ಗಿರ್ನೀಸ್ ಹಚ್ಚಿದ್ರಂದ್ರೆ ಕೆನಾಲ್ದಾಗೂ ನೀರಿಲ್ಲ, ಇದನ್ನು ನೀರಿಲ್ಲ. ಅದೊಂದು ದಯಮಾಡಿ ತಾವು ಮಾಡಿರಿ. ಎರಡನೇದ್ದು PSI ಸಾಹೇಬ್ರಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಎಲ್ಲ ಯುವಕರು ಬಂದೇ ಕುಡಿದು ಬಂದು ಬಣ್ಣ ಆಡ್ತಾರೆ. ಸ್ವಲ್ಪ ನೀವು ಅಬಕಾರಿ ಇಲಾಖೆಗೆ ಒಂದು ಸ್ಟ್ರಿಕ್ಟಾಗಿ ಇದು ಮಾಡಿ, ಎಲ್ಲೆಲ್ಲಿ ಅದು ಬ್ಲಾಕ್ನಾಗ ಮಾರ್ತಾರೆ ಅದನ್ನೊಂದಿಟ್ಟು ಕಂಟ್ರೋಲ್ ಮಾಡಿದ್ರೆ ಒಂದು 50% ಬಣ್ಣ ಆಡಲಿಕ್ಕೆ ಅವಕಾಶ ಆಗುತ್ತೆ.
ಪುರಸಭೆಯ ಮಾಜಿ ಸದಸ್ಯ ಕಾಮರಾಜ್ ಬಿರಾದಾರ್ ಮಾತನಾಡಿ, ಹಬ್ಬವನ್ನ ಸೌಹಾರ್ದಯುತವಾಗಿ ಆಚರಿಸುವ ಕುರಿತು ನಮ್ಮೊಳಗೆ ಜಾಗೃತಿ ಮೂಡಿಸಬೇಕು. ಪರಸ್ಪರ ಮನವೊಲಿಸಿ ಬಣ್ಣದಾಟ ಆಡುವುದು ಮುಖ್ಯ. ಇಂದಿನ ಸಭೆಗೆ ಇನ್ನೂ ಹೆಚ್ಚಿನ ಜನ ಬರಬೇಕಿತ್ತು. ಮುದ್ದೇಬಿಹಾಳದಲ್ಲಿ ಹೋಳಿ ಆಚರಣೆಗೆ ಸಮಿತಿ ಎನ್ನುವುದಿಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಬಣ್ಣದ ಆಟ ಆಡಲು ಒತ್ತು ಕೊಡಬೇಕು ಎಂದರು.
ಮಾಡ್ಬೇಕದು.
ವಾರ್ನಿಸ್ ಬಣ್ಣ ಅಥವಾ ಬಳಚೂರು ಬಣ್ಣ ಇದರಿಂದ ನಮ್ಮ ಮುಖಕ್ಕೆ ಹಾನಿ ಆಗತ್ತೆ ಅಂತ ನಾವೇ ತಿಳಿದು ನಾವೇ ಬಂದ್ ಮಾಡ್ಬೇಕು. ಅದನ್ನು ಹೋಗದೇ ಇರೋ ಮಟ್ಟಕ್ಕೆ ಹಚ್ಚುವಂಗೆ ಆಗದೇನೆ ನಮಗೆ ಅದು ಅದರಿಂದ ಹಾನಿ ಆಗತ್ತಪ್ಪ, ಮತ್ತೊಬ್ರಿಗೆ ಹಚ್ಚಿದ್ರೆ ಅವ್ರಿಗೆ ಹಾನಿ ಆಗತ್ತಂತ ನಾವೇ ತಿಳಿದು, ನೀರಿಲ್ಲ ಅಂತಲ್ಲ, ನೀರಿದ್ದಾಗೂ ಸಹಿತ ಒಣ ಬಣ್ಣ ಚೆಂದಾಗಿ ನೀಟ್ನೆಸ್ ಆಗಿ ಎಲ್ಲರೂ ಅಂದ್ರೆ ಜನ ಪಾಲ್ಗೊಳ್ಬೇಕಪ್ಪ ಅಂದ್ರೆ ಅಂತ ಬಣ್ಣ ಆಡ್ತೀವಿ, ಇನ್ನೂ ಹೆಚ್ಚು ಜನ ಬಂದು ಪಾಲ್ಗೊಳ್ತಾರೆ. ಏನಪ್ಪ ಅದು ಇದು ಹಚ್ತಾರೆ, ಅದಕ್ಕೆ ಬಿಡಪ್ಪ ಅಂತೇಳಿ ಪಾಲ್ಗೊಳ್ಳಂಗೆ. ಹಂಗೆ ನಾವೇ ಎಲ್ಲರೂ ನಾವೇ ಸ್ವಯಂ ತಮ್ಮ ತಮ್ಮ ಸ್ನೇಹಿತರಿಗೆ ಏನಪ್ಪ ಈ ಸರಿ ಈ ಟೈಪ್ ಸ್ವಲ್ಪ ಇದು ಇರುವಂಗೆ ಬಣ್ಣ ಆಡೋಣ ಅಂತೇಳಿ ತಮ್ಮ ಮನವೊಲಿಕೆ ಮಾಡಿ ಬಣ್ಣ ಆಡ್ಸೋಂತ ಆಗಬೇಕು. ಇನ್ನ ಈಗ ಅನಿಲ್ ಹೇಳಕತ್ತೀರಿ, ಇಲ್ಲ ಯಾಣ ಗೋವಾಕ್ಕೆ ಹೋಗ್ಬಿಡ್ತಾರೆ ಅಂತಂದು. ಅದ್ರಾಗ ಈಗ ಫೋರ್ತ್ ಸ್ಯಾಟರ್ಡೆ, ಥರ್ಡ್ ಸ್ಯಾಟರ್ಡೆ, ಸರಿ ಫೋರ್ತ್ ಸ್ಯಾಟರ್ಡೆ ಬಂದ್ಬಿಟ್ಟಾವ. ನಾ 2 ದಿನ ಈ ಕಡೆ ಸೂಟಿ ಅದ, 2 ದಿನ ಆ ಕಡೆ ಸೂಟಿ ಮಾಡಿ ಊರಿಗೆ ಹೋಗ್ಬಿಡ್ತಾರೆ ಜನ. ಇದ್ದಂಥವ್ರು ಎಷ್ಟು ಜನ ಇದ್ದಂಥ ಆಡ್ಬೇಕು ಅನ್ನೋಂಥವ್ರು ಉತ್ಸುಕರದಾರ. ಅದ್ರ ಜೊತೆಗೆ ನೀವು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ಹೇಳಿ ಈ ಸರಿ ಎಲ್ಲರೂ ಕೂಡ ಚೆನ್ನಾಗಿ ಬಣ್ಣ ಆಡಮ್ಮ. ಎಲ್ಲರೂ ಕೂಡ ಆಡುವಂಥದ್ದು ಬಣ್ಣದ ವಿಶೇಷತೆ ಏನಪ್ಪ ಅಂದ್ರೆ ನಮ್ಮ ಹಿಂದಾಗಿರುವಂಥ ಕೈ ಘಟನೆಗಳೆಲ್ಲ ಹೋಗಿ ಬಣ್ಣ ರಂಗ ರಂಗಾಗಿ ನಮ್ಮ ಮುಂದಿನ ಯುಗ ಆರಂಭವಾಗಲಿ ಅನ್ನುವಂಥ ಸಂದೇಶಕ್ಕೆ ಈ ಬಣ್ಣದ ಹಬ್ಬ. ನಮ್ಮ ಪುಂಡ್ಲಿಕಣ್ಣವ್ರು ಹೇಳಿದ್ರು ನನಗೆ ಇದು ಯಾವುದು ಸಮಿತಿ ಅಂತ ಹೇಳಿದ್ರೆ ನನ್ನ ಸಮಿತಿ ಯಾವುದು ಅಂತ ಇನ್ನೂ ತನಕ ಗೊತ್ತಿಲ್ಲ. ಬಣ್ಣಕ್ಕೆ ಸಮಿತಿ ಅಂತ ಮಾಡ್ರಂತ, ಯಾವ ಸಮಿತಿ ಮಾಡಿದ್ರು ಎಲ್ಲಿ ಏನು ಬರೆದಿಲ್ಲ, ಲಿಖಿತನೂ ಇಲ್ಲ, ಸಮಿತಿ ಅಂತ ಇಲ್ಲ ಇಲ್ಲಿ.
ನಾವು ಒಂದು ಸಮಿತಿ ಮಾಡ್ತೀವಿ.
ಇಲ್ಲ ಇಲ್ಲ ತಡ್ರಿ, ನಾ ಮಾತಾಡ್ತೀನಿ. ಯಾವುದೋ ಸಮಿತಿ ಅಂತ ಇಲ್ಲ ಇಲ್ಲಿ. ಏನು ಯಾರು ಇಲ್ಲಿಂದ ಇಲ್ಲಿವರೆಗೆ ಮುದ್ದೇಬಿಹಾಳ ಪಟ್ಟಣದಾಗ ಜಗಳ ಆಗಿದ್ದ ಉದಾಹರಣೆಗಳಿಲ್ಲ. ಜಗಳ ಆದ್ರಪ್ಪ ಅಂದ್ರೆ ಯಾರು ಇದ್ದಂಥವ್ರು ಬಸವ ಮುತ್ತೆ ಇರ್ಬೋದು, ಪುಂಡ್ಲಿಕರು ಇರ್ಬೋದು, ನಮ್ಮ ಅಂತೇಶ್ ಮುತ್ತೆ ಇರ್ಬೋದು, ಇದ್ದಂಥವ್ರು ಅಲ್ಲೇ ತಿಳಿಗೊಳಿಸುವಂಥ ಕೆಲಸ ಆಗೈತಿ. ಇಲ್ಲೇನು ಜಗಳಗಳು ನಡೀಲ್ಲ. ಸಣ್ಣ ಪುಟ್ಟ ಜಗಳಗಳು ನಡೆದ್ರು ಅಲ್ಲಿ ಯಾರು ಅದನ್ನ ನೇತೃತ್ವ ವಹಿಸಿರ್ತಾರೆ, ಯಾರು ಇರ್ತಾರೆ ನಾಲ್ಕು ಜನ ಇದ್ದಂಥವ್ರು ಅದು ಸರಿ ಮಾಡಿ ತಿಳಿ ಮಾಡಿ ಅಂತ ಕೆಲಸ ಯಾವುದೇ ಕಮ್ಯುನಿಟಿ ಇರಲಿ ಎಲ್ಲರೂ ಸರಿ ಮಾಡುವಂಥ ಕೆಲಸನೇ ಮಾಡ್ತಾರೆ. ಬಿಟ್ಟರೆ ಇಲ್ಲೇನೋ ಅಂಥ ಘಟನೆಗಳು ಹಿಂದೆ ನಡೆದಿಲ್ಲ, ಮುಂದೆ ನಡೆಯಂಗಿಲ್ಲ ಅಂತ.
ಪುರಸಭೆಯ ಸದಸ್ಯ ಶಿವು ಶಿವಪುರ್, ಸದುಮಠ, ಸಂಗಣ್ಣ ಮೇಲಿನಮನಿ, ಪ್ರಧಾನಿ ವಾಲಿಕರ್, ಮಹಂತೇಶ್ ಹಡಪದ್, ರಿಯಾಜ್ ಡವಳಗಿ, ಸಮೀರ್ ದ್ರಾಕ್ಷಿ, ರಾಮು ದಳವಾಯಿ, ಸಿದ್ದು ತಳ್ಳಳ್ಳಿ, ಅಂಬರೀಶ್ ಉಪಲ್ದನಿ ಸೇರಿ ಹಲವರು ಪಾಲ್ಗೊಂಡು ಸಲಹೆ ಸೂಚನೆಯನ್ನ ನೀಡಿದರು. ಕಾನ್ಸ್ಟೇಬಲ್ ಅರುಣ್ ಕುಮಾರ್ ಯಳವಾರ ಸಭೆಯನ್ನು ನಿರ್ವಹಿಸಿ ವಂದಿಸಿದರು. ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟನೆಗಳ, ಹೋಳಿ ಆಚರಣೆಯ ಸಮಿತಿಗಳ ಪ್ರತಿನಿಧಿಗಳು ಪಾಲ್ಗೊಳ್ಳದಿರುವ ಕೊರತೆ ಎದ್ದು ಕಂಡುಬಂತು.